ಶಿವಮೊಗ್ಗ ಜಿಲ್ಲೆಯ ಸಾಗರದ ಗಣಪತಿ ಕೆರೆಯ ಮುಂಭಾಗದಲ್ಲಿ ಇರುವ ಶಾಶ್ವತ ಧ್ವಜಸ್ತಂಭದಲ್ಲಿ ಸಾಗರ ನಗರಸಭೆ ವತಿಯಿಂದ ಏರ್ಪಡಿಸಿದ 76ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಸಾಗರ ಹೊಸನಗರ ಕ್ಷೇತ್ರದ ಶಾಸಕ GopalakrishnaBelurರವರು ಬೃಹತ್ ಗಾತ್ರದ ಧ್ವಜವನ್ನು ಧ್ವಜಾರೋಹಣ ಮಾಡುವ ಮೂಲಕ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಉಪವಿಭಾಗ ಅಧಿಕಾರಿ ಪಲ್ಲವಿ ಸಾತೇನಹಳ್ಳಿ, ನಗರಸಭೆಯ ಆಯುಕ್ತ ನಾಗಪ್ಪ HK, DYSP Gopalakrishna T Nayak ರವರು ಹಾಜರಿದ್ದರು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕ ಗೋಪಾಲಕೃಷ್ಣ ಬೇಳೂರವರು ಮಾತನಾಡಿದ್ದು ಹೀಗೆ.
ಇಡೀ ರಾಷ್ಟ್ರದಲ್ಲಿ ಇವತ್ತು ಸಂಭ್ರಮ, ಇಡೀ ರಾಷ್ಟ್ರದಲ್ಲಿ ಸಂಭ್ರಮದ ಜೊತೆಗೆ ನಾವು ಇವತ್ತು ಶಾಶ್ವತ ಧ್ವಜ ಸ್ತಂಭದಲ್ಲಿ ಭವ್ಯವಾದಂಥ ಇವತ್ತಿನ ಈ ಒಂದು ಧ್ವಜಾರೋಹಣ ಮಾಡುವ ಮೂಲಕ ಹಬ್ಬದ ವಾತಾವರಣದಲ್ಲಿ ಇವತ್ತು ನಾವೆಲ್ಲರೂ ಇದ್ದೀವಿ. ದೇಶದಲ್ಲಿ ಸ್ವಾತಂತ್ರ್ಯಕ್ಕೋಸ್ಕರ ತ್ಯಾಗ ಬಲಿದಾನ ಮಾಡಿರುವಂತಹ ಎಲ್ಲ ನಾಯಕರುಗಳನ್ನು ಒಂದ್ಸರಿ ಸ್ಮರಿಸುತ್ತಾ ಅವರ ಸಹಕಾರದಿಂದ ಈ ದೇಶದಲ್ಲಿ ನಾವು ಸಂಭ್ರಮಿಸ್ತಾ ಇದ್ದೇವೆ. ಬಂಧುಗಳೇ, ಇಷ್ಟೇ ಇವತ್ತು ನಮ್ಮ ನಾಡಿನಲ್ಲಿ, ಈ ದೇಶದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆದರು, ಏನಾದ್ರೂ ಸಹ ನಾವು ಸಮರ್ಥನೆ ಮಾಡಿಕೊಳ್ಳುವಂತ ಪ್ರಶ್ನೆ ಇಲ್ಲ. ರಾಷ್ಟ್ರ ಸಮರ್ಥವಾದಂತ ರಾಷ್ಟ್ರ ಈ ದೇಶದಲ್ಲಿದೆ, ಸಮರ್ಥ ನಾಯಕತ್ವ ಇದೆ.
ದೇಶದಲ್ಲಿ ಇಡೀ ರಾಷ್ಟ್ರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿರುವಂತಹ ಭಾರತ ದೇಶ ಇನ್ಯಾವ ರಾಷ್ಟ್ರದಲ್ಲೂ ಇಲ್ಲ. ಎಲ್ಲ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರ ಸಮಾನತೆಯ ಬಾಂಧವ್ಯವನ್ನು ತೆಗೆದುಕೊಂಡಿರುವಂತಹ ರಾಷ್ಟ್ರ ಇದು ಭಾರತ ರಾಷ್ಟ್ರ ಇವತ್ತು. ಬಂಧುಗಳೇ, ಆದ್ರಿಂದ ನಾವೆಲ್ಲರೂ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಮಾನತೆಯಲ್ಲಿ ಹೋಗುವಂತ ಕೆಲಸವನ್ನು ನಾವೆಲ್ಲರೂ ಮಾಡಬೇಕಾಗಿದೆ. ಇವತ್ತು ಸಾಗರ ಕ್ಷೇತ್ರದಲ್ಲಿ ಇವತ್ತು ಏನು ಈ ಒಂದು ವಾತಾವರಣದಲ್ಲಿ ಕೆರೆಯ ಮುಂಭಾಗದಲ್ಲಿ ಶಾಶ್ವತ ಧ್ವಜ ಸ್ತಂಭವನ್ನ ಮಾಡಿ ಧ್ವಜಾರೋಹಣ ಮಾಡುವಂತ ಈ ಕಾರ್ಯಕ್ರಮದಲ್ಲಿ ಹಿಂದೆ ಮಾಡಿದವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮುಂದೆ ಬಹಳಷ್ಟು ಮಾಡೋದಿದೆ. ಇಲ್ಲಿ ನನ್ನ ಉದ್ದೇಶ, ಇಲ್ಲಿ ಹಿಂದೆ ಕೆರೆ ಮುಚ್ಚಿದ್ರು, ಕೆರೆಯ ವಾತಾವರಣ ಹಾಳು ಮಾಡಿದ್ರು ಅನ್ನೋದು ಬಂದಿದೆ ನನ್ನ ಗಮನಕ್ಕೆ. ಆದರೆ ಇದನ್ನ ಮಾಡಾಗಿದೆ, ಇನ್ನು ಮುಂದೆ ಅದರ ಬಗ್ಗೆ ಚರ್ಚೆ ಮಾಡೋದು ಬೇಡ. ನಾನು ಇಲ್ಲಿ ಈ ಒಂದು ಪಾರ್ಕ್ ಅನ್ನ ಮುಂದಿನ ದಿನದಲ್ಲಿ ಮಕ್ಕಳ ಉದ್ಯಾನವನ ಮಾಡಬೇಕಂತ ಒಂದು ತೀರ್ಮಾನ ಮಾಡಿದ್ದೇನೆ. ಇಲ್ಲಿ ಎಲ್ಲ ಮಕ್ಕಳಿಗೆ ಆಟ ಆಡುವ ಎಲ್ಲ ವ್ಯವಸ್ಥೆ ಇರಬೇಕನ್ನೋ ರೀತಿಯಲ್ಲಿ ಇದು ಸಂಪೂರ್ಣವಾದಂತ ಮಕ್ಕಳ ಪಾರ್ಕ್ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ದೊಡ್ಡವರು ಬಂದು ಕುತ್ಕೊಂಡು ನೋಡ್ಬೋದು, ಅವರಿಗೆ ಅವಕಾಶ ಇದೆ. ಅತ್ಯುತ್ತಮವಾದಂತ ವಾತಾವರಣ ಬರಬೇಕು. ಸಾರ್ವಜನಿಕರು ಬಂದಾಗ ವಾಕ್ ಪಾತಲ್ಲಿ ನಡ್ಕೊಂಡು ಬಂದು ಇಲ್ಲೂ ಬಂದು ಕೂತು ಹೋಗೋ ರೀತಿಯಲ್ಲಿ ಉತ್ತಮವಾದಂತ ಪಾರ್ಕ್ ಮಾಡೋ ಮೂಲಕ ಇದನ್ನ ಅಭಿವೃದ್ಧಿ ಪಡಿಸುವಂತ ಚಿಂತನೆಯನ್ನು ಈಗ ಮಾಡಿದ್ದೀವಿ. ನಾನು ಮತ್ತು ನಮ್ಮ ಸರ್ಕಾರ ನಿಮ್ಮ ಪರವಾಗಿ ಇರ್ತೀವಿ ಅಂತ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಹಾರ್ದಿಕವಾದಂತಹ ಶುಭಾಶಯಗಳು ಹೇಳಿ ನನ್ನ ಮಾತನ್ನು ಇಲ್ಲಿ ಮುಗಿಸ್ತೀನಿ. ನಮಸ್ಕಾರ.